ಹಲೋ ಫ್ರೆಂಡ್ಸ್, ಎಲ್ಲರೂ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ದ್ವಿತೀಯ PUCಗೆ ಸಂಬಂಧಿಸಿದಂಥ ಅರ್ಥಶಾಸ್ತ್ರ ಮಾದರಿ ಪ್ರಶ್ನೆ ಪತ್ರಿಕೆ 3, ಈ ಒಂದು PUC board ಕಡೆಯಿಂದಲೇ ರಿಲೀಸ್ ಆಗಿರುವ ಪ್ರಶ್ನೆ ಪತ್ರಿಕೆ ಆಗಿರುವುದರಿಂದ ಇದು ತುಂಬ ಮಹತ್ವವಾದ ಪ್ರಶ್ನೆ ಪತ್ರಿಕೆ ಆಗಿದೆ. ದಯವಿಟ್ಟು ಎಲ್ಲರೂ ವೀಕ್ಷಿಸಿ, ಎಲ್ಲಿ ಸ್ಕಿಪ್ ಮಾಡಕ್ಕೆ ಹೋಗಬೇಡಿ. ಪ್ರತಿಯೊಂದನ್ನು ನೋಡ್ತಾ ಹೋಗಿ. 100% ಕ್ವಶನ್ಸ್ ಬಂದೇ ಬರ್ತವೆ. ಬೇಕಿದ್ರೆ ನೀವು ಎಕ್ಸಾಮ್ ಬರೆದ ನಂತರ ನನಗೆ ಮತ್ತೆ ಒಂದು ಕಾಮೆಂಟ್ ಮಾಡಿ, ಇದರಲ್ಲಿ ಕ್ವಶನ್ಸ್ ಎಷ್ಟು ಬಂದಿದ್ದಾವೆ ಸರ್ ಅಂತ. ನೋಡಿ ಫ್ರೆಂಡ್ಸ್, ಇನ್ನೊಂದು ಪ್ರಮುಖವಾಗಿ ಮಾಹಿತಿ ನೀಡ್ತಾ ಇದ್ದೀನಿ. ಯಾವ ರೀತಿ 6 ಮಾರ್ಕ್ಸ್ಗೆ ಮತ್ತು 4 ಮಾರ್ಕ್ಸ್ಗೆ ಕ್ವಶನ್ ಬರಿಬೇಕಪ್ಪ ಅಂತ ಬಂದಾಗ, ನೋಡಿ ಫ್ರೆಂಡ್ಸ್, ದಯವಿಟ್ಟು ನೀವು 6 ಮಾರ್ಕ್ಸ್ಗೆ ಮತ್ತು 4 ಮಾರ್ಕ್ಸ್ಗೆ ಪೀಠಿಕೆ ಹಾಕಿ. ಇದರಿಂದ ನಿಮ್ಮ ಕ್ವಶನ್ ಆನ್ಸರ್ ಪೇಪರ್ ಏನಿದೆಯಲ್ಲ, ನೀಟ್ನೆಸ್ ಕಾಣುತ್ತೆ, ಮಾರ್ಕ್ಸ್ ಕೂಡ ಬರ್ತವೆ. ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಕೂಡ PUCಯಲ್ಲಿ 90% ಆಗಿದೆ ನಂದು ಕೂಡ. ಬೇಕಿದ್ರೆ ಪ್ರೂಫ್ ಬೇಕಂದರೆ ಪ್ರೂಫ್ ಸಮೇತ ನಾನು ಹೇಳ್ತೀನಿ, ಪ್ರೂಫ್ ಸಮೇತ ನಂದು ಕೂಡ ತೋರಿಸ್ತೀನಿ. 90% ಆಗಿದೆ. ಪೀಠಿಕೆ ಹಾಕಿ, ಒಳ್ಳೆ ರೀತಿ ಮಾರ್ಕ್ಸ್ ಬರ್ತವೆ. ನಿಮ್ಮ ಕಾಲೇಜಿನಲ್ಲಿ ಯಾವ ರೀತಿ ಹೇಳಿದ್ರೆ ನನಗೂ ಗೊತ್ತಿಲ್ಲ. ಪೀಠಿಕೆ ಮತ್ತು ಉಪಸಂಹಾರ ಹಾಕಿ, ಓಕೆನಾ? ತದನಂತರ ಈ ಒಂದು ವಿಡಿಯೋದಲ್ಲಿ ಯಾವ ರೀತಿ ಕ್ವಶನ್ ಕೇಳ್ತಾರಪ್ಪ ಅಂತಂದರೆ, ಅಥವಾ ಅಂದಾಜ್ ಮೇಲೆ ಯಾವ ರೀತಿ ಕ್ವಶನ್ ಬರ್ಬೋದು ಫಿಕ್ಸ್ ಕ್ವಶನ್ ಅಂತಂದಾಗ, ನಿಮಗೆ RBI ಬಗ್ಗೆ ಒಂದು ಕ್ವಶನ್ ಇರುತ್ತೆ. ಅದೇ ಬಿಟ್ಟರೆ ಸೀಮಾಂತ ತುಷ್ಟಿಗುಣದ ಮೇಲೆ ಒಂದು ಕ್ವಶನ್ ಇರುತ್ತೆ. ಅದನ್ನು ಬಿಟ್ಟರೆ ನಿಮಗೆ ಏನಪ್ಪ ಅಂತಂದರೆ ಕರೆನ್ಸಿ ಬಗ್ಗೆ 5 ಮಾರ್ಕ್ಸಿಗೆ ಫಿಕ್ಸ್ ಕ್ವಶನ್ ಅದು ಕೂಡ. ಅದೇ ಬಿಟ್ಟರೆ ಔದಾಸೀನ ವಕ್ರರೇಖೆ, ಅದೂ 100% ಬಂದೇ ಬರುತ್ತೆ ಈ ಸಲ, ಬೇಕಿದ್ರೆ ನೋಡಿ. ನಂತರ ಸೂಕ್ಷ್ಮ ಅರ್ಥಶಾಸ್ತ್ರ, ಸಮಗ್ರ ಅರ್ಥಶಾಸ್ತ್ರ ನಡುವಿನ ವ್ಯತ್ಯಾಸನ ಕೇಳ್ಬೋದು. ಅಥವಾ 1 ಮಾರ್ಕ್ಸಿಗೆ ಸೂಕ್ಷ್ಮ ಅರ್ಥಶಾಸ್ತ್ರ ಎಂದರೇನು, ಸಮಗ್ರ ಅರ್ಥಶಾಸ್ತ್ರ ಎಂದರೇನು ಕೇಳ್ಬೋದು. ಅದು ಬಿಟ್ಟರೆ ಪರಪುಣ ಪೈಪೋಟಿ ಮಾರುಕಟ್ಟೆ, ಅದನ್ನು ಕೇಳ್ಬೋದು. ಒಟ್ಟಾರೆಯಾಗಿ ಈ ಒಂದು ಕ್ವಶನ್ ಪೇಪರ್ ಏನಿದೆ ಅಲ್ಲ, ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ನಾನು ಹೇಳ್ತಾ ಇದ್ದೀನಿ ನೋಡಿ, ಓಕೆನಾ? ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ವಶನ್ ಪೇಪರ್ ತೆಗೆದಿದ್ದಾರೆ ಬೋರ್ಡ್ ಕಡೆಯಿಂದ. 60ರಿಂದ 70% ಈ ಒಂದು ಕ್ವಶನ್ ಪೇಪರಲ್ಲಿ ಬರುವ ಚಾನ್ಸಸ್ ಇದೆ ನೋಡಿ, ನಾನು ಕೂಡ ಹೇಳ್ತಾ ಇದ್ದೀನಿ, ಓಕೆನಾ? ಅಷ್ಟು ಚೆನ್ನಾಗಿದೆ ಈ ಕ್ವಶನ್ ಪೇಪರ್, ಯಾರು ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ, ನೋಡಿ, ಓಕೆನಾ?
ನಿಮಗೆ ಯಾವುದೇ ರೀತಿಯಾಗಿ ಕ್ವಶನ್ ಬೇಕಿದ್ದರು ಅಥವಾ ಆನ್ಸರ್ ಬೇಕಿದ್ದರೂ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ, ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇದು ಒಂದೇ ಸಬ್ಜೆಕ್ಟ್ ಅಲ್ಲ, ಯಾವ ಸಬ್ಜೆಕ್ಟ್ ಕ್ವಶನ್ ಪೇಪರ್ ಬೇಕಾಗಿದ್ದರೂ ನನಗೆ ಹೇಳಿ, ನಾನು ವೀಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಅಥವಾ ಈ ಒಂದು ಕ್ವಶನ್ ಪೇಪರ್ ನಂತರ ನಾನು ಇದಕ್ಕೆ ಆನ್ಸರ್ ಕೂಡ ನನ್ನ ಈ ಒಂದು ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ, ಆನ್ಸರ್ಸ್ ಕೂಡ ಹಾಕ್ತೀನಿ, ದಯವಿಟ್ಟು ವೀಕ್ಷಣೆ ಮಾಡಿ, ಓಕೆನಾ? ಆನ್ಸರ್ಸ್ ಕೂಡ ಹಾಕಿರ್ತೀನಿ ನೋಡಿ. ಇದೇನು ನೀವು ಕ್ವಶನ್ ಅಂದರೆ ಎಕ್ಸಾಮ್ಗೆ ಅಟೆಂಡ್ ಆದ ನಂತರ ಬರ್ತಿರಲ್ಲ, ಆನ್ಸರ್ ಕೂಡ ಹಾಕಿರ್ತೀನಿ. ಇದೇ ಒಂದು ಪೇಜಿಗೆ ಬಂದು ವೀಕ್ಷಣೆ ಮಾಡ್ಬೋದು. ಇದೇ ಥರ ಹೆಚ್ಚಿನ ವೀಡಿಯೋಗಳಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇಲ್ಲ ಒಂದು ಲೈಕ್ ಮಾಡಿ. Thank you friends.